ಹಾಯ್, ನಮಸ್ತೆ. ನಮ್ಮ ಊರಿಗೆ ಬಂದಿದ್ದೇನೆ. ಇವತ್ತು ಮೆಣಸಿನ್ಕಾಯಿ ಇತ್ತು ಸ್ವಲ್ಪ, ಸೊ ಅದನ್ನು ಕುಯ್ಯೋದು. ಸೊ ಅದನ್ನು ಕುಯ್ಯೋದಕ್ಕೋಸ್ಕರ ಬಂದಿದ್ದೆ. ಆ್ಯಂಡ್ ನಾನು ಇವತ್ತು ನಿಮಗೆ ತೋಟವನ್ನು ತೋರಿಸ್ತಾ ಇದ್ದೀನಿ ಈಗ. ಯಾಕೆ ಅಂತ ಹೇಳಿದ್ರೆ ತೋಟ ನಮ್ಮ ಊರಲ್ಲಿ ಸರಿಸುಮಾರು ಒಂದು 5 ಇಂಚು ಮಳೆ ಬಂದಿದೆ. 5 ಇಂಚು ಮಳೆಗೆ ಆಲ್ಮೋಸ್ಟು ಭೂಮಿ ಫುಲ್ಲು ಶೀತ ಆಗಿದೆ, ತಂಪಾಗಿದೆ. ಸದ್ಯಕ್ಕೆ ಕಾಫಿಗೆ ಆಗಿ ನಾವೇನು ಬೆಳೆಗಳು ಮಾಡ್ತಾಯಿದ್ದೀವಿ ಅದಕ್ಕೆಲ್ಲ ಸಾಕು ನೀರು. ಬೋರೆಲ್ಲ ಏನು ಗ್ಯಾಪ್ ಹೊಡಿತಾ ಇದ್ವಲ್ಲ, ಅದಕ್ಕೆ ಇನ್ನೂ ಹೆಚ್ಚು ಮಳೆ ಬೇಕಾಗುತ್ತೆ. ಬಟ್ ಈಗ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಮಳೆ ಬಂದರೆ ಅದು ಓಕೆ, ಏನು ತೊಂದರೆ ಇಲ್ಲ. ಸೊ ನಾನು ನಿಮಗೆ ಕಾಫಿ ತೋಟ ತೋರಿಸ್ತಾ ಇದ್ದೀನಲ್ಲ ಈಗ. ಈಗ ಈ ಸಮಯದಲ್ಲಿ ಗೊಬ್ಬರವನ್ನು ಹಾಕಬೇಕು. ಭೂಮಿ ಫುಲ್ಲು ಅದಕ್ಕೆ ಎಷ್ಟು ಬೇಕಷ್ಟು ಕೋಲ್ಡ್ ಆಗಿದೆ. ಸೊ ಹಾಗಾಗಿ ಅದಕ್ಕೆ ಈಗ ಏನು ಕಾಫಿ ಕಾಯಿ ಈಗ ಏನು ಬಲಿತಾ ಇದೆಯಲ್ಲ, ಸೊ ಅದಕ್ಕೆ ಗೊಬ್ಬರ ಬೇಕಾಗುತ್ತೆ. ಸೊ ಹಾಗಾಗಿ ಗೊಬ್ಬರ ಹಾಕ್ಬೋದಾ ಹೇಗೆ ಏನು ಅಂತೇಳಿ ತೋಟಕ್ಕೆ ಬಂದು ನೋಡ್ತಾ ಇದ್ದೀನಿ. ಸೊ ಹಾಗಾಗಿ ನಿಮಗೆ ತೋರಿಸ್ತೀನಿ ಇವಾಗ ಹೇಗೆ ಏನು, ಈಗ ಏಕೆ ಹಾಕಬೇಕು ಮತ್ತು ಶೀತ ಎಷ್ಟಿದೆ ಅಂತೇಳಿ ತೋರಿಸ್ತೀನಿ. ಎಸ್ ನೋಡಿ, ಈಗ ಕಾಫಿ ಗಿಡವನ್ನು ತೋರಿಸ್ತೀನಿ. ಕೆಲವು ಗಿಡ ಹೇಗಾಗಿದ್ದಾವೆ, ಕೆಲವು ಗಿಡ ಹೇಗೆ ಅಂತೇಳಿ. ಸೊ ಇಲ್ಲಿ ಕಾಣ್ತಾ ಇದೆಯಲ್ಲ, ಸೊ ಇಲ್ಲಿ ಇದು ಈಚಿದೆ, ಇದು ಎಷ್ಟಿದೆ ಬುಡದಲ್ಲಿ ಫುಲ್ ಶೀತ ಇದೆ. ಶೀತ ನೋಡಿ, ಫುಲ್ ಶೀತ ಆಗಿದೆ. ಗೊಬ್ಬರವನ್ನು ಹಾಕಿದ್ರೆ ಭೂಮಿ ಎಳ್ಕೊಳತ್ತೆ ಇವಾಗ. ಸೊ ಹಾಗಾಗಿ ಏನು ಮಾಡಬೇಕು ಅಂತೇಳಿದ್ರೆ, ಇದಕ್ಕೆ ಗೊಬ್ಬರವನ್ನು ಕೊಟ್ಟರೆ ಈ ಬುಡವನ್ನು ಬಿಡಿಸ್ಬೇಕು. ಸುತ್ತ ಫುಲ್ಲು ಸುತ್ತ ಗೊಬ್ಬರ ಸುತ್ತ ಏನು ರೌಂಡ್ ಹಾಕ್ತೀವಲ್ಲ, ಇದು ತರಗು ಈ ಥರ ಜಾಸ್ತಿ ಬಿದ್ದಿಯಲ್ಲ, ಇದನ್ನು ಸೈಡಿಗೆ ಎಳಿಬೇಕು. ಎಳೆದ ನಂತರ ಇದಕ್ಕೆ ಗೊಬ್ಬರವನ್ನು ಹಾಕಬೇಕು. ಗೊಬ್ಬರವನ್ನು ಹಾಕಿದ್ರೆ ನೋಡಿ ಇಲ್ಲೇನಿದ್ದಾವೆ ಇವು ಇದೆಲ್ಲ ಏನಾಗುತ್ತೆ ಅಂತ ಹೇಳಿದ್ರೆ ಕಾಯಿ ದಪ್ಪ ಬರುತ್ತೆ. ಕೆಲವೊಂದು ಗಿಡಗಳಲ್ಲಿ ದಪ್ಪ ಬಂದಿದೆ ಕಾಯಿ, ತೋರಿಸ್ತೀನಿ ಬನ್ನಿ. ನೋಡಿ, ಇನ್ನೂ ಕೆಲವು ಗಿಡದಲ್ಲಿ ಆಗಲೇ ಸೈಜ್ ಎಷ್ಟು ಬಂದಿದೆ ಅಂತ ನೋಡಿ, ಆಗಲೇ ಎಷ್ಟು ಸೈಜ್ ಬಂದಿದೆ ಇಲ್ಲಿ.
ನೋಡಿ, ಈ ಸೈಜ್ ಬಂದಿದೆ, ಬಟ್ ಇನ್ನೂ ಗೊಬ್ಬರ ಹಾಕಿಲ್ಲ. ಸೊ ಇದಕ್ಕೆ ಗೊಬ್ಬರ ಕೊಟ್ಟರೆ ತುಂಬ ಒಳ್ಳೆಯದು. ಸೊ ಈ ಬುಡಕ್ಕೆ ನೋಡಿ ಗೊಬ್ಬರ ಹಾಕಬೇಕು. ಈ ಬಾರಿ ಸಿಕ್ಕಾಪಟ್ಟೆ ಹೆವಿ ಬಿಸಿಲಿತ್ತಲ್ವ ಲಾಸ್ಟ್ ಮಂತೆಲ್ಲ, ಹಾಗಾಗಿ ತರಗು ಸಿಕ್ಕಾಪಟ್ಟೆ ಬಿದ್ದೈತೆ. ಈ ತರಗನ್ನು ನೋಡಿ ಅಲ್ಲಿ ಆ ಬುಡದಲ್ಲಿ ಗುಡಿಸ್ಕೋಬೇಕು. ಗುಡಿಸ್ಕೊಂಡ್ರೆ ಬೇಗ ಗೊಬ್ಬರ ಇದಕ್ಕೆ ಬೇಗ ಎಳ್ಕೊಂಬಿಡ್ತವೆ ಬೇರುಗಳು. ಇಲ್ಲ ಅಂತೇಳಿದ್ರೆ ಸ್ವಲ್ಪ ಸ್ಲೋ ಅದು. ಹಾಗೇನೂ ಹಾಕ್ಬೋದು, ಬಟ್ ನೋಡಿ ಇಂಥ ಗರ್ಕೆ ಈ ಥರದ್ದೆಲ್ಲ ತೋಟದೊಳಗೆ ಹಳ ಗಿಳ ಇದ್ದರೆ ಸುಮ್ಮನೆ ಇವಕ್ಕೆಲ್ಲ ಗೊಬ್ಬರ ಹಾಕ್ದಂಗೆ ಆಗುತ್ತೆ, ಪ್ರಯೋಜನಕ್ಕೆ ಬರೋಲ್ಲ. ಇನ್ನೂ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇದ್ರ ಬುಡವನ್ನು ಗುಡಿಸ್ತಾನೆ ಕೆಲವರು ಹಾಕ್ತಾರೆ ಗೊಬ್ಬರ ಅದು. ಬಟ್ ಅದು ಸ್ಲೋ ಆಗಿ ಒಂದು ತಿಂಗಳು ಹಂಗೆಲ್ಲ ಎಳ್ಕೊಳ್ಳುತ್ತೆ. ಮತ್ತು ಮಳೆ ಗೊಬ್ಬರವನ್ನು ಹಾಕಿದ ನಂತರ ಮಳೆ ಬೀಳಲಿಲ್ಲ ಅಂದರೆ ಅದು ಕೂಡ ಕಷ್ಟ, ತರಗ ಮೇಲೆ ಉಳ್ಕೊಳ್ಳುತ್ತೆ. ಸೊ ಹಾಗಾಗಿ ಗೊಬ್ಬರ ಬೇಗ ರಿಸೀವ್ ಮಾಡ್ಕೋಬೇಕು. ಯಾಕೆಂದರೆ ನೋಡಿ ಕಾಯಿಗಳು ಹಿಂಗಾಗೋಗಿದೆ ಆಲ್ರೆಡಿ, ಅದಕ್ಕೆ. ಸೊ ಇವಾಗ there are two option. ಒಂದು ಬಡ್ಡೆಯನ್ನು ಗುಡಿಸ್ತಾನೆ, ಅಂದರೆ ತರಗನ್ನು ಸೈಡಿಗೆ ಎಳಿದಿರಾ ಒಂದು ಗೊಬ್ಬರ ಹಾಕ್ಬೋದು, ಇನ್ನೊಂದು ಎಳೆದು ಹಾಕ್ಬೋದು. ಬುಡವನ್ನು ಗುಡಿಸಿ ಅದು ಬೇಗ ಹಾಕಿದ್ರೆ ಬೇಗ ರಿಸೀವ್ ಮಾಡ್ತವೆ ಗೊಬ್ಬರವನ್ನು ಕಾಫಿ ಗಿಡಗಳು. ಇಲ್ಲ ಅಂತೇಳಿದ್ರೆ ಹಾಗೆ ಹಾಕಿದ್ರೆ ಬುಡಕ್ಕೆ ಹೋಗುತ್ತೆ, ಬಟ್ ಲೇಟಾಗಿ ಹೋಗುತ್ತೆ. ನಾವು ಗೊಬ್ಬರ ಹಾಕಿದ ನಂತರ ಮಳೆ ಬೀಳಲೇಬೇಕು. ಬಿದ್ದಾಗ ಅದು ಆ ತರಗಿಂದ ಮೇಲೆ ಗೊಬ್ಬರ ಕರಗಿ ಅದು ಬೇರುಗಳಿಗೆ ಹೋಗಬೇಕು. ಸೊ ಹಾಗಾಗಿ ಟೂ ಆಪ್ಷನ್ ಇದೆ. ಇವಾಗ ನಾವು ಗೊಬ್ಬರ ಹಾಕಿ ಮತ್ತೆ 1 ಆರ್ 2 ಡೇಸಲ್ಲಿ ಮಳೆ ಬಿದ್ದರೆ ಓಕೆ ಫೈನ್, ಏನು ತೊಂದರೆ ಇಲ್ಲ. ಕೆಲವ್ರು ಹಾಗೆ ಹಾಕ್ತಾರೆ, ಹಾಗೆ ಹಾಕಬೇಕು ಅಂತೇನಿಲ್ಲ. ಇನ್ನು ಕೆಲವರು ಹೀಗೆ ಹಾಕ್ತಾರೆ. ಎರಡು ಆಪ್ಷನ್ ಇದೆ. ಸೊ ನಮ್ಮ ಆಯ್ಕೆ ಯಾವುದು ಅಂತ ಗೊತ್ತಿಲ್ಲ. ಸೊ ನಾವು ಬಡ್ಡೆ ಅಂದರೆ ಗಿಡವನ್ನು ಬಡ್ಡೆಯನ್ನು ಗುಡಿಸಿ ಹಾಕುವ ಅಂತೇಳಿ ಅಂದ್ಕೊಂಡಿದ್ವಿ. ಯಾಕೆಂತೇಳಿದ್ರೆ ಕಾಯಿ ದಪ್ಪ ಬಂದಿದೆ, ಅದು ಬೇಗ ಗೊಬ್ಬರ ಸಿಗಬೇಕು, ಅದಕ್ಕೆ ದಪ್ಪ ಆಗಬೇಕು ಅಂತ ಹೇಳಿದ್ರೆ. ಸೊ ಹಾಗಾಗಿ ನಾವು ಬುಡವನ್ನು ಗುಡಿಸಿ ಹಾಕಬೇಕು ಅಂತೇಳಿ ಅಂದ್ಕೊಂಡಿದ್ವಿ. ಸೊ ಇದೊಂದು. ಮತ್ತು ಗೊಬ್ಬರವನ್ನು ಯಾವ್ದು ಹಾಕಬೇಕು ಅಂತೇಳಿ ಅಂತೇಳಿದ್ರೆ, ಇವಾಗ ಮೊದಲೆಲ್ಲ ಹಾಕ್ತಾಯಿದ್ರು ಯೂರಿಯಾ, ಪೊಟ್ಯಾಶ್, ರಾಕು, ಅದ್ರ ಜೊತೆಗೆ ಇನ್ಯಾವುದಾದ್ರೂ ಒಂದು ಗೊಬ್ಬರವನ್ನು ಮಿಕ್ಸ್ ಮಾಡ್ತಾಯಿದ್ರು, ಯೂರಿಯಾ, ಪೊಟ್ಯಾಶ್, ರಾಕು. ಇವಾಗೆಲ್ಲ ಅದೆಲ್ಲ ಮಿಕ್ಸ್ ಆಗೇ ಬಂದುಬಿಟ್ಟಿದೆ. ಗ್ರೋಮೋರ್ ಅಂತೇಳಿ ಬರ್ತವೆ, ಸೊಸೈಟಿಗಳಲ್ಲಿ ಸಿಗುತ್ತೆ, ಅದನ್ನು ಹಾಕ್ತಾರೆ, ಒಂದೇ ಹಾಕ್ಬಿಡ್ತಾರೆ ಗ್ರೋಮೋರ್ ಅಂತೇಳಿ, ಅದನ್ನು ಹಾಕ್ಬೋದು. ಜೊತೆಗೆ ನಾವು ಯಾವುದನ್ನು ಹಾಕ್ತೀವಿ ಅಂತ ನನ್ನ ಆಯ್ಕೆ ಯಾವುದು ಅಂತೇಳಿದ್ರೆ ಪೊಟ್ಯಾಶ್ ಒಂದು, ಯೂರಿಯಾ ಎರಡು, ಅದು ಬಿಟ್ಟರೆ DAP ಸ್ವಲ್ಪ ಮಿಕ್ಸ್ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ವಿ. ಜೊತೆಗೆ 20-20, ಅದು ಬಿಟ್ಟರೆ ಇನ್ನೊಂದು ಸಂಪೂರ್ಣ ಬರುತ್ತೆ, ಸಂಪೂರ್ಣ ಇವುಗಳನ್ನ ಎಲ್ಲ ಮಿಕ್ಸ್ ಮಾಡಿ ಹಾಕುವ ಅಂತೇಳಿ ಅಂದ್ಕೊಂಡಿದ್ದೀನಿ. ಬಟ್ ಪ್ಲ್ಯಾನಿಂಗ್ ಇದೆ, ಈ ವೀಕಲ್ಲಿ ಹಾಕಬೇಕು ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಹಾಕಬೇಕು ಕೂಡ. ಯಾಕೆಂತೇಳಿದ್ರೆ ನೋಡಿ ಕಾಯಿಗಳು ನೋಡಿದ್ರೆ ಈಗ ನಾವು ನೀರು ಹೊಡೆದು ಹೊಡೆದು ನಿಮಗೆ ಗೊತ್ತಿರೋ ಹಾಗೆ ಕಾಯಿಗಳನ್ನ ನೋಡಿ ಈ ಥರ ಬರ್ಸ್ಕೊಳ್ಳೋದಕ್ಕೆ ಈ ಸ್ಥಿತಿಗೆ ತರೋದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಹೇಳಿದ್ರೆ ಹಳೆ ವಿಡಿಯೋಗಳಲ್ಲಿ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇಂಥ ಸಿಚುವೇಶನಿಗೆ ಬಂದು ಗೊಬ್ಬರ ಹಾಕಲಿಲ್ಲ ಅಂತ ಹೇಳಿದ್ರೆ ತುಂಬ ಕಷ್ಟ. ಹಾಗಾಗಿ ಸೊ ಹಾಕ್ತೀವಿ ಕೂಡ. ಸೊ ಇಷ್ಟು ಇದು. ಇನ್ನೊಂದು ಹೇಳಿದ್ರೆ ನಮ್ದು ಈಗ ಮಳೆ ಒಂದು 5 ಇಂಚು ಮಳೆ ಬಂದಿದೆ ಈಗ ಒಂದು 10 ಡೇಸ್ ಒಳಗಡೆ. ಸೊ ಇಷ್ಟರಲ್ಲಿ ಮೆಣಸಿನ ಗಿಡಗಳು ಗದ್ದೆನಲ್ಲಿ ಹಾಕಿರೋದ್ರಿಂದ ಏನಾಗಿದೆ ಅಂತ ಹೇಳಿದ್ರೆ ಅವು ಫಸ್ಟೇ ಮಳೆ ಇಲ್ದೇ ವೀಕ್ ಆಗೋಗಿದ್ದು, ಈಗ ಮಳೆ ಜಾಸ್ತಿಯಾಗಿ ವೀಕ್ ಆಗ್ತಿದ್ದಾವೆ. ಎಂಥ ಹಣೆ ಬರ ಮಾರ್ರೆ. ನೋಡೋಣ ಬನ್ನಿ ಏನಾಗಿದ್ದಾವೆ ಅಂತೇಳಿ ತೋರಿಸ್ತೀನಿ ನಿಮಗೆ. ಸೊ ನೋಡಿ ಈಗ ಮೆಣಸಿನ ಗಿಡ ಮುಂಚೆ ಬೇಸಿಗೆನಲ್ಲಿ ಮಳೆ ಇಲ್ದೇ ವೀಕ್ ಆಗಿತ್ತು. ಇವಾಗ ಮಳೆ ಜಾಸ್ತಿಯಾಗಿ ಎಲೆಗಳೆಲ್ಲ ಉದ್ರಿ ಮತ್ತು ಗಿಡ ನೋಡಿ ಬುಡ ಎಲ್ಲ ಹೆಂಗಲ್ಲಾಡ್ತಿದೆ. ಕೆಲವು ಬುಡಗಳು ಹಿಂಗಾಗಿದೆ. ಗದ್ದೆಗಳು ಬೇರೆ, ಹೊಲ ಆಗಿದ್ದರೆ ಇದಕ್ಕೇನಾದ್ರು ಮಾಡ್ಬೋದಿತ್ತು. ಗದ್ದೆಗಳಾಗಿರೋದ್ರಿಂದ ಸ್ವಲ್ಪ ಕಷ್ಟ. ಫುಲ್ಲು ನೋಡಿ ನೀರು ನಿಂತು ನೆನ್ನೆ ಮಳೆಗೆ ಫುಲ್ಲು ವೀಕ್ ಆಗಿದ್ದಾವೆ. ನೋಡಬೇಕು ಏನಾಗುತ್ತೆ ಅಂತ. ಮನೆಯಿಂದ ಫೋನ್ ಮಾಡಿದ್ದಾರೆ, ಕರ್ಬೇವಿನ ಸೊಪ್ಪು ಕಿತ್ಕೊಳ್ಳೋಣ ಬನ್ನಿ. ದೊಡ್ಡದೇ ಇದೆ ಮರ ನೋಡಿಲಿ, ಕರ್ಬೇವಿನ ಸೊಪ್ಪು ಮರ ಇದು. ಇದು ಅದ್ರ ಪಕ್ಕ ಚಿಕ್ಕ ಚಿಕ್ಕ ಗಿಡಗಳಿದೆ, ಇದರಲ್ಲೇ ಕುಯ್ಕೊಬೋಣ. ಸಿ ಕರಿಬೇವಿನ ಸೊಪ್ಪು ಜಸ್ಟ್ ಅದು ಬೇರು ಬಂದಿರೋದು ನೋಡಿ, ಇದು ಬೇರು ಅದರಲ್ಲೇ ಬಂದಿದೆ ಇದು. ಇಲ್ಲಿ ಸೂಪರ್ ಸ್ಮೆಲ್ ಇದೆ ಮಾತ್ರ, ಎಳೆದಿದೆಯಲ್ಲ ಹಾಗಾಗಿ ಒಳ್ಳೆ ಸ್ಮೆಲ್ ಇದೆ. ಸಾಕು, ಹೆಚ್ಚಾಗುತ್ತಿದೆ. ಸೊ ನೋಡಿದ್ರಲ್ಲ ಮೆಣಸಿನ ಗಿಡದ ಕತೆ. ಮಳೆ ಜಾಸ್ತಿ ಆಗಿದ್ರೂ ಕಷ್ಟ, ಮಳೆ ಕಡಿಮೆ ಆದ್ರೂ ಕಷ್ಟ. ಮಳೆ ಕಡಿಮೆ ಆದಾಗ ಸ್ಪ್ರಿಂಕ್ಲರಲ್ಲಿ ಹೊಡ್ಕೋತಾ ಇದ್ವಿ, ಗ್ಯಾಪ್ ಬೇರೆ ಬರ್ತಾಯಿತ್ತು. ಈಗ ಮಳೆ ಜಾಸ್ತಿ ಆದರೆ ಗದ್ದೆಗಳಾಗಿರೋದ್ರಿಂದ ಸ್ವಲ್ಪ ಕಷ್ಟ. ಅದಕ್ಕೆ ಮತ್ತೆ ಬುಡಕ್ಕೆ ಮಣ್ಣು ಹಾಕಿ ತುಳಿದು ಗೊಬ್ಬರ ಎಲ್ಲ ಹಾಕ್ಕೊಂಡ್ರೆ, ಅಷ್ಟರಲ್ಲಿ ಮಳೆ ಜಾಸ್ತಿ ಆಗಿಬಿಟ್ರೆ ಅದು ವೇಸ್ಟ್ ಆಗುತ್ತೆ. ಗದ್ದೆಗಳಲ್ಲಿ ಅಷ್ಟು ನಿಲ್ಲಲ್ಲ ಮೆಣಸಿನ ಗಿಡ, ಪ್ರಾಬ್ಲಮ್ ಆಗುತ್ತೆ. ಬೇಗ ಸತ್ತೋಗ್ಬಿಡ್ತವೆ ಗಿಡಗಳು ನೀರು ಕುಡಿದು, ಏನು ಮಾಡೋಕ್ಕಾಗಲ್ಲ. ಬಟ್ ಅದು ಅಂದರೆ ಮೆಣಸಿನ ಗಿಡ ಉಳಿಸ್ಕೊಳ್ಳೋದು ಕಷ್ಟ ಇದೆ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ಕಾಫಿಗಾಗಿ ತಲೆ ಕೆಡಿಸ್ಕೊಳ್ಳೇಬೇಕಾಗಿದೆ ನೋಡಿ.
ನೋಡಿ, ಈ ಥರ ಈಚು ಬಂದಿರೋದ್ರಿಂದ ಗೊಬ್ಬರ ಕೊಡಬೇಕೀಗ. ನೋಡಿ, ದಪ್ಪ ಇದೆ, ಸಣ್ಣ ಇದೆ ನೋಡಿ. ಇದೆಲ್ಲ ಹಿಂಗಾಗೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ಮೇನೆ. ಗೊಬ್ಬರ ಬೇಗ ಕೊಡಬೇಕಾಗತ್ತೆ, ಇಲ್ಲಾಂದರೆ ವೇರಿಯೇಷನ್ ಆಗುತ್ತೆ ನೋಡಿ. ಅದಕ್ಕೇ ಏನಾಗುತ್ತೆ ಅಂದರೆ ಹಣ್ಣು ಕುಯ್ಯುವಾಗ ಈ ಸೈಜೆಲ್ಲ ಒಂದು ಸರಿ ಹಣ್ಣಾಗುತ್ತೆ, ಆಮೇಲೆ ಇದು ಬಂದು ಇದೆಲ್ಲ ಒಂದು ಸರಿ ಕಾಯಿ ಆಗುತ್ತೆ. 2 ಸರಿ 3 ಸರಿ 3 ರೌಂಡ್ ಕಾಫಿ, 3ರಿಂದ 4 ರೌಂಡ್ ಕಾಫಿ ಕುಯ್ತಾರಲ್ಲ, ಇದಕ್ಕೇ ಹಿಂಗೆ ಮಳೆ ವೇರಿಯೇಷನ್ನಿಂದ ಕಾಫಿ ಕರೆಕ್ಟ್ ಟೈಮ್ ಬರೋದಿಲ್ಲ, ವೇರಿಯೇಷನ್ ಆಗುತ್ತೆ. ನೋಡಿ, ಇಲ್ಲಿ ಆ ಕಡೆ ಆ ತೋಟದಿಂದ ನಮ್ಮ ತೋಟಕ್ಕೆ ಮರ ಬಿದ್ದಿದೆ ನೋಡಿ. ನಿನ್ನೆ ಜೋರು ಮಳೆ, ಗಾಳಿ ಮಳೆ ಬಂದಿದ್ದರಿಂದ ನೋಡಿ ಈ ಮರ ನೋಡಿ ಇಲ್ಲಿ ಅಲ್ಲಿಂದ ಇಲ್ಲಿವರೆಗೆ ಬಿದ್ದಿದೆ. ತುಂಬ ಲೆಂತ್ ಇದೆ ಮರ, ಮನೆ ಮುಂದೆನೆ ತುಂಬ ಲೆಂತ್ ಇದೆ ನೋಡಿ, ಅಲ್ಲಿಂದ ಬಿದ್ದಿದೆ ತುಂಬ ದೂರದಿಂದ ಇಲ್ಲಿ ತನಕ. ಎಸ್, ಊರಿಗೆ ಬಂದರೆ ಶುಂಠಿ ಜಾಗಕ್ಕೆ ಬಂದೇ ಹೋಗಬೇಕು, ಇಲ್ಲ ಅಂತ ಹೇಳಿದ್ರೆ ಮನಸ್ಸಿಗೆ ಸಮಾಧಾನ ಆಗಲ್ಲ. ಇದು ಯಾವುದಪ್ಪ ಇದು ಈ ಥರ ಬಂದ್ಬಿಟ್ಟೈತೆ. ಹಳ ಎಲ್ಲ ಕಿತ್ತು ಕಿತ್ತು ಸಾಕಾಗಿತ್ತು, ಇದ್ಯಾವುದೋ ಬಂದ್ಬಿಟ್ಟಿದೆ. ಅಂದರೆ ಇದು ಹಳ ಅಲ್ಲ, ಅದಕ್ಕೇನು ಹೇಳ್ತಾರೆ, ಸ್ವಲ್ಪ ಒಂದು ಸ್ವಲ್ಪ ಏನು ಅಣಬೆಗೆ ಜಾತಿಗೆ ಸಂಬಂಧಪಟ್ಟಿದ್ದು ಅಷ್ಟೇ ಅದು. ಸೊ ಎನಿವೇಸ್ ನೋಡಿ ಅಲ್ಲೆಲ್ಲ ಹುಟ್ಬಿಟ್ಟಿದೆ ಆ ಜಾಗದಲ್ಲೆಲ್ಲ. ಹಳ ಆಲ್ರೆಡಿ 3 ರೌಂಡ್ಸ್ ಕಿತ್ತಾಗಿದೆ ಶುಂಠಿ ಜಾಗದಲ್ಲಿ. ಸೊ ನಾನು ಹೇಳಿದ್ದೆಲ್ಲ ನಿಮಗೆ, ಫಸ್ಟು DAP ಹಾಕಿದ್ದೀನಿ ಫಸ್ಟ್ ಟೈಮು, ಕಳೆದ ವೀಡಿಯೋದಲ್ಲಿ ನೀವು ನೋಡಿರ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ 19 19 19 ಈ ಒಂದು ಗೊಬ್ಬರ ಇದೆ. ಸೊ ಇದನ್ನು ಹಾಕಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಅದೇ ಗೊಬ್ಬರವನ್ನು ಹಾಕ್ತೀನಿ ಅಂತೇಳಿದ್ರೆ, ಇದೇನು ಬುಡ ಇದೆ ಇದು, ಈ ಬುಡದಲ್ಲಿ ಹೆಚ್ಚು ಹೆಚ್ಚು ಕಂದುಗಳು ಬರೋ ಥರ ಆಗಬೇಕು ಅಂತೇಳಿದ್ರೆ 19 19 19 ಈ ಒಂದು ಗೊಬ್ಬರವನ್ನು ಹಾಕಿ ಅಂತೇಳಿ ಯಾರೋ ಸಜೆಸ್ಟ್ ಮಾಡಿದ್ದಾರೆ ನನಗೆ. ನಾನು ಏನು ಎಕ್ಸ್ಪರ್ಟ್ ಅಲ್ಲ, ಸೊ ಹಾಗಾಗಿ ಆ ಗೊಬ್ಬರವನ್ನು ನೆಕ್ಸ್ಟ್ ತೊಗೊಬಂದು ಹಾಕೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಹಾಕ್ತೀನಿ. ಸೊ ಎನಿವೇಸ್, ಸೊ ಇವತ್ತು ಊರಿಗೆ ಬಂದು ಇಷ್ಟು ಕೆಲಸಗಳು. ಒಂದು ಮೆಣಸಿಕಾಯಿ ಕೊಯ್ದು ಅದನ್ನು ನಾಳೆ ಶನಿವಾರ ಅಲ್ಲ ಮಾರ್ಕೆಟಿಗೆ ತೊಗೊಂಡೋಗ್ಬೇಕು ಒಂದು. ಹಾಗೆ ಗೊಬ್ಬರವನ್ನು ಹಾಕಬೇಕಾ ಅಂಥೇಳಿ ಒಂದು ತೋಟದ ಕಡೆ ಒಂದು ರೌಂಡ್ ಹೋದೆ, ಮೆಣಸಿ ಗದ್ದೆಗೆ ಒಂದು ರೌಂಡು, ಜೊತೆಗೆ ಇಲ್ಲಿ ನಮ್ಮ ಶುಂಠಿ ಜಾಗಕ್ಕೆ ಬಂದು ಇಷ್ಟೆಲ್ಲ ನಿಮಗೆ ವಿಚಾರವನ್ನು ತಿಳಿಸ್ತಾ ಇದ್ದೀನಿ.
ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಎಸ್, ಸೇಮ್ ಟು ಸೇಮ್ ಹೇಳ್ದಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇದ್ದವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಏನೇ ವಿಚಾರ ಇದ್ದರೂ ಶೇರ್ ಮಾಡೋಣ. Yes, thank you, thank you very much. Keep watching my video. Thank you, thank you.
ನೋಡು, ಇಲ್ಲಿಗೆ ಹಾರ್ಯಾವೆ ಅಂತ ನೋಡು ಸಾಹಸ. ಹಾ, ಒಂದಾಗಿ ಒಂದಾಗಿ.
ಬಾಯ್ ಕೆಳಕ್ಕೆ ನೀನು.
ಬರುತ್ತೆ, ಈ ಕಡೆಗೆ ಬಾ, ಈ ಕಡೆಗೆ ಬಾ, ಚೆನ್ನಾಗಿ ಕಾಣುತ್ತೆ.
ಬಾ.
ಹ್ಞೂ, ನೋಡು ಹೇಳ್ತೀಯ.